ಎಲ್ಲ ಡ್ರೆಸ್ ತೆಗೆದು ಬರೀ ಚಡ್ಡಿ ಮೇಲೆ ಹಾಕ್ತಿದ್ವಿ ಒಳಗಡೆ, ಮೈ ಮೇಲೆ ಬರೆ ಮೇಲೆ ಎಲ್ಲ ಸೊಳ್ಳೆಗಳು ಕಚ್ತಾ ಇದ್ರು.
ಕಲೀಲಿ ಪಾಠ ಅಂತ.
ಅವನು 2 ದಿವಸನಲ್ಲೇ ಅವನು ಮುಗಿದು ಹೋತ ಅವನ ಕತೆ. ನನಗೆ ಸಾಕಪ್ಪ ಈ ನರಕ ಬೇಡ ನನಗೆ. ಪ್ರೋಟೀನ್ ವಾರಕ್ಕೆ ಒಂದ್ಸಲ ಮಟನ್ ಚಿಕನ್ ಕೊಡಬೇಕು ಅಂತ ಆರ್ಡರ್ ಮಾಡೋದು.
ಮಾಡಿದ್ರು.
ನೀನು ಪಿಕ್ ಪಾಕೆಟ್ ಮಾಡಿ ಮಗನೇ ಜೈಲಿಗೆ ಬರ್ತೀಯಾ, ಚೈನ್ ಸ್ನ್ಯಾಚ್ ಮಾಡಿ ಜೈಲಿಗೆ ಬರ್ತೀಯಾ, ಬಾ ನಮ್ಮ ಜೊತೆಗೆ ದೊಡ್ಡದೊಂದು ಹೊಡೆಯೋಣ, ಕೋಟಿಗಟ್ಟಲೆ ಹೊಡೆಯೋಣ, ಬಾ ಬಂಗಾರ ಅಂಗಡಿ ಹೊಡೆಯೋಣ, ಅಲ್ಲಿ ಬ್ಯಾಂಕ್ ಹೊಡೆಯೋಣ, ಬಾ ಕ್ಲೀನ್ ಕಟ್ಕೊಂಡು ಹೊರಗೆ ಬಂದು ಅವರು ಬರ್ತಾರೆ.
ಟೀಮ್ ಕಟ್ಕಂತಾರೆ,
ಪರಿವರ್ತನೆ ಅಲ್ಲ ಇದು, ಒಳ್ಳೆ ಆರ್ಗನೈಸ್ ಆಗಿ ನೋಡಿ ಹೇಳ್ತಿದ್ದ, ನಿನ್ನ ಮಗಳು ಕಾಲೇಜ್ ಹೋಗ್ತಾಳೆ ಮಗನೇ ಹುಷಾರ್, ನನಗಿಷ್ಟು ತ್ರಾಸ ಕೊಡ್ತೀಯ ನೀನು, ಬಾ ಹೊರಗೆ ಬಂದ್ಮೇಲೆ ನೋಡ್ತೇನೆ, ನಾನು ಪರ್ಮನೆಂಟ್ ಆಗಿರ್ತೇನೆ ಇಲ್ಲಿ. ಒಮ್ಮೊಮ್ಮೆ ಬಿರಿಯಾನಿ ಒಳಗಡೆ ಇಟ್ಟಿರ್ತಾರೆ ಒಂದು ಇದ್ರಾಗ, ಅದನ್ನ ನೋಡಕ್ ಹೋಗಿ ತಿಂತಾರೆ,
ಅದನ್ನೆಲ್ಲ ಹೆಂಗ್ ನೋಡೋದು ಟಿವಿಗೆ? ಪೀಸ್ ತಿಂದು ಬರೀ ಅನ್ನ ಕೊಡ್ತಾರೆ.
ಅನ್ನ ಕೊಡ್ತಾರೆ. ವರ್ಕ್ ಮಾಡಿದ್ದು ಬರೋದು ದುಡ್ಡು
ಏ ನಮ್ ಮನೆ ಕೆಲ್ಸ ಮಾಡಕ್ ಪಾಪ ಯಾರು ಹೆಂಗ್ಸು ಬರ್ತಾರಲ್ಲ ಅವ್ರಿಗೆ ಹೊರಗಡೆ ಜೈಲಲ್ಲಿ 15,000 ದುಡಿತಾರೆ.
5-6 ಸಾವಿರ ದುಡಿತೈತಾವೆ ಹೊರಗಡೆ, 15,000.
ಏನ್ ಹೇಳೋದು ಇದಕ್ಕೆ?
ಏನ್ ಹೇಳೋದು ಇದಕ್ಕೆ? ಆರ್ಗನೈಸ್ ಆಗಿ ಮಾಡ್ತಾ ಇದ್ದಾರೆ.
ಕಳ್ಳ ಕೊಲೆಗಾರನಾಗ ಹೊರಗ್ ಬರ್ತಾ ಇದ್ದಾನೆ, ಕೊಲೆಗಾರ ಒಂದ್ ಟೆರರಿಸ್ಟ್ ಟೀಮ್ ಕಟ್ಕೊಂಡು ಹೊರಗ್ ಬರಂಗಾಗಿದೆ.
ಎಸ್, ಆರ್ಗನೈಸ್ ಆಗ್ತಾ ಇದ್ದಾರೆ ಅಲ್ಲಿ. ಎಲ್ಲ ಡ್ರೆಸ್ ತೆಗೆದು ಬರೀ ಚಡ್ಡಿ ಮೇಲೆ ಹಾಕ್ತಿದ್ವಿ ಒಳಗಡೆ, ಮೈ ಮೇಲೆ ಬರೆ ಮೇಲೆ ಎಲ್ಲ ಸೊಳ್ಳೆಗಳು ಕಚ್ತಾ ಇದ್ರು.
ಕಲೀಲಿ ಪಾಠ ಅಂತ.
ಅವನು 2 ದಿವಸನಲ್ಲೇ ಅವನು ಮುಗಿದು ಹೋತ ಅವನ ಕತೆ. ನನಗೆ ಸಾಕಪ್ಪ ಈ ನರಕ ಬೇಡ ನನಗೆ ಅಂತ ಅನ್ನೋ ಭಾವನೆ ಬರ್ತಿತ್ತು.
ಚೇಂಜ್ ಆಗ್ತಾ ಇದ್ದ.
ಮುಂದೆ 72ರಲ್ಲಿ, 73, 75ರಲ್ಲಿ ಧರ್ಮವೀರ್ ಕಮಿಷನ್ ಅಂತ ಬಂತು. ಆಗ ಧರ್ಮವೀರ್ ಕಮಿಷನ್ ಬಂದು ಅವರು ಏನು ಮಾನವೀಯತೆ ಜೈಲು ಸುಧಾರಣೆ ಆಗಬೇಕು ಅಂತ ಅವ್ರು ನೇಮಿಸಿದ್ರು. ಅವರೆಲ್ಲ ಗಾಳಿ, ಬೆಳಕು, TV, ಕುರ್ಚಿ, ಟೇಬಲ್ಲು, ಗಾರ್ಡ್ ಎಲ್ಲ, ಕಾಟು, ಇದು ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಅವರು ಆರ್ಡರ್ ಮಾಡಿದ್ರು. ಆಮೇಲೆ ಅವರು ಮನುಷ್ಯರೇ, ಈಗ ಟ್ರಯಲ್ ಆದಮೇಲೆ ಏನೋ ತಪ್ಪು ಮಾಡಿರ್ತಾನೆ, ಎಮೋಷನ್ದಲ್ಲಿ ಏನೋ ಸಡನ್ ಪ್ರೊವೊಕೇಶನ್ನು ಏನೋ ಮರ್ಡರ್ ಆಗಿರ್ತದೆ, ಏನಾಗಿರ್ತದೆ. ಈ ಅವ್ನಿಗೆ ಯಾಕೆ ಇಷ್ಟೊಂದು ಹಿಂಸೆ ಕೊಡಬೇಕು, ಅವನು ಮನುಷ್ಯ, ಅವನು ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳೋದು. ಇವನ್ ಫುಡ್ಡು ಪ್ರೋಟೀನ್ ವಾರಕ್ಕೆ ಒಂದ್ಸಲ ಮಟನ್ ಚಿಕನ್ ಕೊಡಬೇಕು ಅಂತ ಆರ್ಡರ್ ಮಾಡೋದು.
ಮಾಡಿದ್ರು. ಅವರು ಮನುಷ್ಯರ ತರ ನೋಡ್ರಿ ಸ್ವಲ್ಪ ಅಂತ.
ಆದ್ರೆ ಈ ಥರ ನೋಡ್ರಿ ಅಂತ. ಆದ್ರೆ ಅದ್ರ ದುರುಪಯೋಗ ಆಗ್ತದೆ. ಈಗ ನಮ್ಮಲ್ಲಿ ಕಾನೂನು ಏನಿದೆ, ಅಪರಾಧಿ ಪರಿವರ್ತನೆ ಮಾಡುವ ಉದ್ದೇಶದಿಂದ ಕಾನೂನು ಮಾಡಿದ್ದಾರೆ, ಮನ ಪರಿವರ್ತನೆ ಆಲೆ ಅಂತ ಮಾಡಿದ್ದಾರೆ, ಜೈಲಿನಲ್ಲಿ ಪರಿವರ್ತನೆ ಅಂತ ಮಾಡಿದ್ದಾರೆ.
ಮನ ಪರಿವರ್ತನಾ ಕೇಂದ್ರ ಅಂತ ಬರೀತಾರೆ.
ಆದ್ರೆ ದುರ್ದೈವ ಅಂದ್ರೆ ಅದೇ ದುರುಪಯೋಗ ಆಗಿ ಅಲ್ಲಿ
ಆಗ್ತಿದ್ರಲ್ಲ ಸರ್, ಪರಿವರ್ತನೆ ಆಗ್ತಿದ್ದಾನೆ.
ಆರ್ಗನೈಸ್ ಆಗಿ ಮಾಡ್ತಾ ಇದ್ದಾರೆ.
ಕಳ್ಳ ಕೊಲೆಗಾರನಾಗ ಹೊರಗ್ ಬರ್ತಾ ಇದ್ದಾನೆ, ಕೊಲೆಗಾರ ಒಂದ್ ಟೆರರಿಸ್ಟ್ ಟೀಮ್ ಕಟ್ಕೊಂಡು ಹೊರಗ್ ಬರಂಗಾಗಿದೆ.
ಎಸ್, ಆರ್ಗನೈಸ್ ಆಗ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಆ ಕಳ್ಳತನ ಎಲ್ಲರೂ ಸೇರ್ಕೊಂಡು ಆರ್ಗನೈಸ್ ಆಗ್ತಾ ಇದ್ದಾರೆ. ನೀನು ಏ ನೋಡು, ನೀನು ಪಿಕ್ ಪಾಕೆಟ್ ಮಾಡಿ ಮಗನೇ ಜೈಲಿಗೆ ಬರ್ತೀಯಾ, ಚೈನ್ ಸ್ನ್ಯಾಚ್ ಮಾಡಿ ಜೈಲಿಗೆ ಬರ್ತೀಯಾ, ಬಾ ನಮ್ಮ ಜೊತೆಗೆ ದೊಡ್ಡದೊಂದು ಹೊಡೆಯೋಣ, ಕೋಟಿಗಟ್ಟಲೆ ಹೊಡೆಯೋಣ, ಬಾ ಬಂಗಾರ ಅಂಗಡಿ ಹೊಡೆಯೋಣ, ಅಲ್ಲಿ ಬ್ಯಾಂಕ್ ಹೊಡೆಯೋಣ, ಬಾ ಕ್ಲೀನ್ ಕಟ್ಕೊಂಡು ಹೊರಗೆ ಬಂದು ಅವರು ಬರ್ತಾರೆ.
ಶೇಮ್ ಅಲ್ವಾ ಸರ್ ಇದು? ಟೀಮ್ ಕಟ್ಕಂತಾರೆ.
ಪರಿವರ್ತನೆ ಅಲ್ಲ ಇದು, ಒಳ್ಳೆ ಆರ್ಗನೈಸ್ ಆಗಿ ಗ್ರೂಪ್ಗೆ ಸಣ್ಣ ಒಬ್ಬ ಇಬ್ಬ ಮಾಡೋ ಬದಲಿ 15-20 ಮಂದಿ ಗ್ಯಾಂಗ್ ಆಗ್ಬಿಡ್ತಾರೆ.
ಈಗ ಒಬ್ಬ ಟೆರರಿಸ್ಟ್ ಕೈಲಿ ಫೋನ್ ಕೊಡ್ತಾರೆ ಅಂದಾಗ ಅವನು ಎಲ್ಲೋ ಒಂದ್ ಕಡೆ ಬಾಂಬ್ ಬಿಟ್ಟು ಫೇಲ್ಯೂರ್ ಆಗಿರ್ತಾನೆ.
ಖಂಡಿತ
ಅವ್ನ ಟೀಮಿಗೆ ಇನ್ನೊಂದ್ ಕಡೆ ಹೇಳ್ತಾನೆ, ನೀನ್ ಅಲ್ಲಿಡು ಇಲ್ಲಿಡು ಅಂತ ಹೇಳ್ತಾರೆ. ಇದು ಯಾರು ಸರ್ ಸಪೋರ್ಟ್ ಮಾಡ್ತಿರೋದು ಹಂಗಂದ್ರೆ?
ತನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತಾರೆ.
ಜೈಲಲ್ಲಿರೋರೆ.
ಇದು ಇವರು ರಾಷ್ಟ್ರದ್ರೋಹಿಗಳು ಮೇಡಮ್. ಇದು ನಾವು ಪ್ರತಿಯೊಂದು ದುಡ್ಲಿಂದ ನೋಡ್ಲಿಕ್ಕಾಗಲ್ಲ. ಒಂಚೂರಾದರೂ ರಾಷ್ಟ್ರಭಕ್ತಿ, ಕರ್ತವ್ಯ ಪ್ರಜ್ಞೆ, ಸ್ವಲ್ಪ ಪ್ರಾಮಾಣಿಕತೆ, ಸ್ವಲ್ಪ ಇವರು 108 ಇದು 100ಕ್ಕೆ 100 ಇರುವಂತ ಹೇಳಿದ್ರು ಸ್ವಲ್ಪ ಆದ್ರೂ ಇರೋದು ಬೇಡವಾ?
ಏನ್ ಮಾಡ್ ಸರ್, ನಾವಂತೂ ಟಿವಿಲಿ ವಾರದಲ್ಲಿ 2 ದಿನ ತೋರ್ಸೋದು ಸರ್. ಅವ್ರು ಹಂಗ್ ಮಾಡಿದ್ರಂತೆ, ಇವ್ರು ಹಿಂಗ್ ಮಾಡಿದ್ರಂತೆ, ಫೋನ್ ಕೊಡ್ತಾ ಇದಾರಂತೆ, ಬಿರಿಯಾನಿ ತಿಂತಾರಂತೆ, ಮನೇಲಿ ಆ ರೂಮಲ್ಲಿ ಅಡಿಗೆ ಅಂದ್ರೆ ಒಂಥರ
ಏನ್ ಮಾಡೋದು? ಹಾ, ಬರ್ತ್ಡೇ ಆಚರಿಸ್ತಾರೆ.
ಫೋಟೋ ಶೂಟ್, ಪಾರಿವಾಳ ಇಟ್ಕೊಂಡು ಫೋಟೋ ಶೂಟ್ ಮಾಡಿಸ್ತಾರೆ.
ಎಲ್ಲಿ ಬರ್ತಾವೆ ಎಲ್ಲ? ಎಲ್ಲಿ ಬರ್ತಾವೆ?
ಹೆಂಗ್ ಸರ್ ಇದೆಲ್ಲ ಸಾಧ್ಯ? ಇದು ಜೈಲು ಅಂತ ಹೆಂಗ್ ಕರೆಯೋಣ?
ಅದೇ, ಅದಕ್ಕೆ ಹೇಳಿದ್ನಲ್ಲ, ಇದು ಒಳಗಡೆ ಕೆಲವರು ದುಡ್ಡು ಕೊಟ್ಟು ಮಾಡ್ತಾರೆ, ಕೆಲವೊಬ್ರು ಧಮಕಿ ಹಾಕ್ತಾರೆ. ಕೆಲವೊಬ್ರು ಧಮಕಿ ಅಂದ್ರೆ ಏನು, ನಮ್ಮಲ್ಲಿ ನಾನು ಮೈಸೂರಲ್ಲಿ ಇದ್ದಾಗ ಸೂಪರಿಂಟೆಂಡೆಂಟ್ ಬಂದು FIR ಮಾಡಿದ್ವಿ. ಬಂದು ಕಂಪ್ಲೇಂಟ್ ಕೊಟ್ಟ. ಅವ್ರ ಮಗಳು ಕಾಲೇಜ್ಗೆ ಹೋಗ್ತಾ ಇದ್ದಳು. ಒಬ್ಬ ರೌಡಿ ಹೇಳ್ತಿದ್ದ, ನಿನ್ನ ಮಗಳು ಕಾಲೇಜ್ ಹೋಗ್ತಾಳೆ ಮಗನೇ ಹುಷಾರ್, ನನಗಿಷ್ಟು ತ್ರಾಸ ಕೊಡ್ತೀಯ ನೀನು, ಬಾ ಹೊರಗೆ ಬಂದ್ಮೇಲೆ ನೋಡ್ತೇನೆ, ನಾನು ಪರ್ಮನೆಂಟ್ ಆಗಿರ್ತೇನೆ ಇಲ್ಲಿ, ನೋಡ್ತೇನೆ ನಿನ್ನ ಸಂಸಾರ ಹೆಂಗ್ ಮಾಡ್ತೀನಿ ನೋಡ್ತೇನೆ, ನಿನ್ನ ಮಗಳು ಹೆಂಗ್ ಜೀವನ ಮಾಡ್ತಾಳೆ ನೋಡ್ತೇನೆ ಅಂತ ಧಮಕಿ ಹಾಕೋಕ್ಳೆ ಅವ್ರು ಹೋಗಿ ಮನ್ಯಾಗ ಹೇಳೋದು ಕೂಡ ಎಲ್ಲರೂ ಅಳೋದು ಕರೆಯೋದು ಎಲ್ಲ. ನೋಡಿ, ನಿಮ್ಮ ನಿಯತ್ತು ನಿನ್ನ ಪ್ರಾಮಾಣಿಕತೆ ಹಾಳಾಗ್ಲಿ, ನನ್ನ ಸಂಸಾರ ಹಾಳಾಗ್ತಾ ಇದೆ ಇಲ್ಲ, ಮಗಳ ಜೀವನ ಹೆಂಗೆ ಅಂತ ಹೇಳೋದು ಹೊಸು ಹೆದರ್ಕೊಂಡ್ಬಿಟ್ಟು, ನೀ ಬೇಡ ಬೇಡ, ನೀ ರಿಜೈನ್ ಮಾಡು, ಇಲ್ಲ ಬದಲಿ ಇರ್ತವೆ ಮಾಡ್ಕೊ.
ಮತ್ತೆ ಎಲ್ಲಿ ಚೇಂಜ್ ಆಗುತ್ತೆ?
ಎಲ್ಲಿ ಬರ್ತದೆ? ಇದು ಒಂಥರ ಆದ್ರೆ ಇನ್ನೊಂದು ಅಲ್ಲೊಂದು ಲ್ಯಾಂಡ್ ಮಾರ್ಕ್ ಮಾಡ್ತಾರೆ. ಹೆಂಗೆ 5 ಗಂಟೆಗೆ ಅವರು ಹೊರಗಡೆ ವಾಕಿಂಗ್ ಹೋಗ್ತಿರ್ತಾರೆ. ವಾಕಿಂಗ್ ಹೋದಾಗ ಅಲ್ಲೊಂದು ಲ್ಯಾಂಡ್ ಮಾರ್ಕ್ ನೋಡ್ತಾರೆ, ಒಂದು ಮರ ಗಿರ ಇರ್ತದೆ, ಆ ಮರದ ಹತ್ರ ಬಾ ನೀನು, ಅಲ್ಲಿಂದ 50 ಅಡಿ ಗೋಡೆ ಇರ್ತದೆ, ಏನು ಗೊತ್ತಾಗಬಾರ್ದಂತ, ಜಂಪ್ ಮಾಡಬಾರ್ದಂತ 50 ಅಡಿ ಗೋಡೆ ಕಟ್ಟಿದ್ದಾರೆ. ಆ ಗೋಡೆ ಮೇಲಿಂದ ಆ ಲ್ಯಾಂಡ್ ಮಾರ್ಕ್ ಮಾಡಿದಾಗ 5 ಗಂಟೆಗೆ ನೀ ಬಾ ಅಂತ ಹೇಳಿ ಆ ಲ್ಯಾಂಡ್ ಮಾರ್ಕ್ನಿಂದ ಅಲ್ಲಿಂದ ಹೋಗಿದ್ದಾರೆ ಮೊಬೈಲ್ಗಳು, ಅಲ್ಲಿಂದ ಕೆಲವೊಂದು ಗಾಂಜಾ ಹೋಗಿದ್ದಾರೆ, ಅಲ್ಲಿಂದ ಕೆಲವೊಂದು ಥಿಂಗ್ಸ್ ಹೋಗಿದ್ದಾರೆ, ಚಾಕು ಹೋಗಿದ್ದಾರೆ.
ಸರ್, ಈಗ
ಅದನ್ನು ಕಲೆಕ್ಟ್ ಮಾಡ್ತಾರೆ. ಈ ತರ ಅನೇಕ ರೀತಿಯಿಂದ ಅಲ್ಲಿ ಮಾಲ್ ಹೋಗ್ತಾವೆ.
ವಿಸಿಟರ್ಸ್ ಭಾನುವಾರ ಮಾತ್ರ ಬರೋದಲ್ವಾ ಸರ್ ಅಲ್ಲಿ? ಭಾನುವಾರ ಮಾತ್ರ ಅವಕಾಶನ ಜೈಲಿಗೆ? ಯಾರೋ ಕಳ್ಳನ್ನ ತಾಯಿನೋ ಹೆಂಡತಿನೋ ಮಕ್ಳು ಬರ್ತಾರಲ್ಲ, ಭಾನುವಾರದೊತ್ತು ಮಾತ್ರ ಅವಕಾಶ?
ಭಾನುವಾರ ಮಾತ್ರ ಇರ್ತದೆ, ಹಾಲಿಡೇ ದಿವಸ ಬರ್ತಾರೆ.
ಓಕೆ, ಈಗ ಅವರು ಏನ್ ತರ್ತಾ ಇದಾರೆ ಬಿಡ್ತಾ ಇದಾರೆ ಚೆಕ್ ಮಾಡಲ್ವಾ?
ಚೆಕ್ ಮಾಡ್ತಾರೆ, ಪ್ರತಿಯೊಂದು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಅದು ಏನು ಒಮ್ಮೊಮ್ಮೆ ಬಿರಿಯಾನಿ ಒಳಗಡೆ ಇಟ್ಟಿರ್ತಾರೆ ಒಂದು.
ಅದನ್ನೆಲ್ಲ ಹೆಂಗ್ ನೋಡೋದು?
ಅದನ್ನ ನೋಡಕ್ ಹೋಗಿ ತಿಂತಾರೆ.
<laughs> ಪೀಸ್ ತಿಂದು ಬರೀ ಅನ್ನ ಕೊಡ್ತಾರೆ.
ಅನ್ನ ಕೊಡ್ತಾರೆ. ಈ ಪರಿಸ್ಥಿತಿ ಅದು ಸ್ವಲ್ಪ ಅನ್ನ ಏನ್ ಬಹಳ ಅವ್ಯವಹಾರ ಅಂದ್ರೆ ಮಿತಿ ಮೀರಿ ಬಿಟ್ಟಿದೆ. ಅದು ಟೋಟಲಿ ಇರ್ರಿಪೇರೇಬಲ್ ಆಗ್ಬಿಟ್ಟಿದೆ. ಅದಕ್ಕೆ ಹೇಳ್ದೆ ನಾನು, ಇವ್ರು ಎಲ್ಲ ಸಿಬ್ಬಂದಿ ಎಲ್ಲ ಕಿತ್ತೊಗಿಬೇಕು, ಬೇರೆ ಕಡೆ ಎಲ್ಲ
ಕಳೆ ಬೆಳ್ದಂಗ್ ಬೆಳೆದ್ ಬಿಟ್ಟವ್ರು ಎಲ್ಲರೂ.
ಬೆಳೆದ್ಬಿಟ್ಟಾರೆ. ಬಹಳವಾದ ಬೇರೆಯವರು ಇದ್ದಾರೆ, ಬೇರೆಯವರು ಇದ್ದಾರೆ.
ನಿಜ.
ಎಲ್ಲ ಭಾರಿ ಕಷ್ಟ ಇದೆ.
ಈಗ ಎಲ್ರು ಏನಂತಾರೆ ಅಂದ್ರೆ, ಒಂದು ಅತ್ಯಾಚಾರ ಆಯ್ತು ಅಂದ್ರೆ ಕಾಮನ್ ಆಗಿ ನಾವು ಥಿಂಕ್ ಮಾಡೋದು, ಇವನಿಗೆ ನಡು ರೋಡಲ್ಲಿ ಇಟ್ಕೊಂಡು ಹೊಡಿಬೇಕು, ಕಲ್ಲಲ್ಲಿ ಹೊಡೆದು ಸಾಯಿಸ್ಬೇಕು, ಇದು ನಮಗೆ ಕೋಪ. ಬಟ್ ಇದೇ ತರದ ಕೋಪನ ಗಲ್ಫ್ ಕಂಟ್ರಿಗಳಲ್ಲಿ ನೋಡ್ತೀವಲ್ಲ ಸರ್, ಕಳ್ಳನ್ ಕೈ ಕತ್ತರಿಸ್ತಾರೆ.
ಅದೇ.
ಒಬ್ಬ ರೇಪಿಸ್ಟ್ ಇದ್ರೆ ಅವ್ನು ಹುಟ್ಟೇ ಇಲ್ಲ ಅಂತ ಅನಿಸ್ತಾರೆ.
ಅದೇ ನಮ್ಮ ಹೇಳಿದ್ನಲ್ಲ ಆಗಲೇ, ಅಪರಾಧಿಯ ಮನಸ್ಸು ಪರಿವರ್ತನೆ ಮಾಡೋ ದೃಷ್ಟಿಯಿಂದ ಕಾನೂನಾಗಿದ್ದಾವೆ, ಜೈಲಾಗಿದ್ದಾವೆ. ಈ ಕಾನೂನು ಹಂಗೆ ಅದು. ಅವನು ಹೇಳಿದ್ರೆ ಜೈಲ್ ಅಲ್ಲಿ ಅಲ್ಲಿ ಟಿಟ್ ಫಾರ್ ಟ್ಯಾಟ್, ಕಳುವು ಮಾಡಿದ್ರೆ ಕೈ ಕಟ್ ಮಾಡ್ತಾರೆ, ನೀವೇ ಹೇಳಿದ್ರಲ್ಲ. ಆ ಥರ ಇಲ್ಲಿ ಕೆಲವೊಂದು ಕಾನೂನುಗಳು ಬೇಕು, ಎಲ್ಲಕ್ಕೂ ಬೇಕು, ಎಲ್ಲಕ್ಕೂ ಬೇಡ. ಚಿಲ್ರಿ ಪಲ್ರಿ ಅಫೆನ್ಸಿಗೆ ಬೇಡ. ಅಟ್ಲೀಸ್ಟ್ ಮಕ್ಕಳನ್ನ ರೇಪ್ ಮಾಡೋರ್ಗೆ.
ಹ್ಮ್ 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 ಅವನೇನ್ ಸರ್ ನಾವು ಸುದ್ದಿ ಎಲ್ಲ ಕೇಳ್ತೀವಿ.
ಮಕ್ಕಳು ರೇಪ್ ಮಾಡೋರ್ಗೆ. ಹಾ, ನೋಡಿ ಅಂತ
ಮಕ್ಕಳೆದ್ರಿಗೆ ಅವ್ರ ತಾಯಿನ ಅತ್ಯಾಚಾರ ಮಾಡ್ತಾ
ರೇಪ್ ಮಾಡಿದ್ದಾನೆ ಎಲ್ಲ ಹಂಗ ಅಂತ.
ಆ ಉಮೇಶ್ ರೆಡ್ಡಿ ಆರಾಮಾಗಿದ್ದಾನಲ್ಲ ಸರ್, ಶಾರ್ಟ್ಸ್ ಗಿಟ್ಸ್ ಹಾಕೊಂಡು ಆರಾಮಾಗಿ ಫೋನ್ ಅಲ್ಲಿ ಮಾತಾಡ್ಕೊಂಡು ಟಿವಿ ನೋಡ್ಕೊಂಡು ಕೂತಿದ್ದಾನೆ ಪುಣ್ಯಾತ್ಮ.
ಇದು
ಇದು ಶೇಮ್ ಶೇಮ್ ಅಲ್ಲ ನಮ್ಗೆ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ. ಜೈಲ್ ಅಂದ್ರೆ ಏನು ಅಂತ ಗೊತ್ತಾಗ್ತಿಲ್ಲ ನಮ್ಗೆ.
ಇದು ಅಷ್ಟೇ ಅಲ್ಲ, ಮುಂಚೆ 2 ರೂಪಾಯಿ ಕೊಡ್ತಿದ್ರು ದಿನಕ್ಕೆ. ಈಗ ತಿಂಗಳಿಗೆ 15,000 ರೂಪಾಯಿ ಮಾಡಿದ್ದಾರೆ. ತಿಂಗಳಿಗೆ 15,000 ಅವನಿಗೆ ಇದು.
ಇಲ್ಲಿ ನಮ್ಮ ಮನೆ ಕೆಲಸ ಮಾಡಕ್ ಪಾಪ ಯಾರು ಹೆಂಗ್ಸು ಬರ್ತಾರಲ್ಲ, ಹೊರಗಡೆ.
5-6 ಸಾವಿರ ದುಡಿತೈತಾವೆ ಹೊರಗಡೆ.
ಜೈಲಲ್ಲಿ 15,000.
15,000.
ಏನ್ ಹೇಳೋದು ಇದಕ್ಕೆ?
ಏನ್ ಹೇಳೋದು ಇದಕ್ಕೆ? ಅದಕ್ಕೆ ಹೇಳ್ತಾರೆ ಅವರು, ಇನ್ನು ಬೇಡ ಬೇಡ ಸರ್, ನಮಗೆ ಜೈಲಿಗೆ ಕಳಿಸ್ಬಿಡಿ ಸರ್, ನಾವು ಆರಾಮಾಗಿರ್ತೀವಿ ಸರ್. ನಮಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ರಿಕ್ವೆಸ್ಟ್ ಮಾಡ್ಕೊತಾರೆ.
ಜೈಲಿಗೆ ಹೋಗ್ತೀವಿ, ಮನೆಗಿಂತ ಹೊರಗಡೆಗಿಂತ ಅದೆಷ್ಟೋ
ಒಂದು 3 ತಿಂಗಳ 3 ತಿಂಗಳು ಆರಾಮಿರ್ತೀವಿ ಸರ್, ನಿಮಗೆ ಹಾಕಿ ಒಳಗೆ ಹಾಕಿ ಸರ್, ಬೇಡ ನಮಗೆ ಹೊರಗೆ ಬಿಡಬೇಡ್ರಿ, ನಮಗೆ ಕಿರಿಕಿರಿ ಜಾಸ್ತಿ ಆಗಿದೆ, ಅವ ಹೊಡೆಯುದು ಇವ ಹೊಡೆಯುದು ನೀವು ಹೊಡೆಯೋದು, ನಮಗೆ ತಂದು ಕುಳಿಯೇ ಕಳ್ಳತನ ಆದ ಕೂಡಲೇ ನೀವೇ ಬಂದು ನಮಗೆ ಹಿಡಿತೀರಿ, ಎಲ್ಲಿ ರೇಪ್ ಆದ ಕೂಡ ನಮಗೆ ಬಂದು ಹಿಡಿತೀರಿ, ಆರಾಮ್ ಇರ್ತೀವಿ ಸರ್, ಅಲ್ಲೇ ಇರ್ತೀವಿ, ನಮಗೆ ಕಳಿಸ್ಬಿಡಿ ದಯಮಾಡಿ ಅಂತ.
ಜೈಲಿಗೆ ಕಳಿಸ್ಬಿಡ್ರಿ.
ಆ ಪರಿಸ್ಥಿತಿ ಬಂದಾದ್ಮೇಲೆ ಅದ್ರ ವ್ಯವಸ್ಥೆ ಹೇಗೆ ದುರುಪಯೋಗ ಆಗಿದೆ ಅನ್ನೋದು ನೀವು ಲೆಕ್ಕ ಹಾಕಿ.
ನಿಜ ನಿಜ ನಿಜ. ಬೆತ್ತನಗೆರೆ ಸೀನದ್ ನೀವು ತುಂಬಾ ಸಲ ನೆನಪಿಸ್ಕೊಳ್ತಿರ್ತೀರಿ, ಹೆಂಗಾಗುತ್ತೆ ಏನೋ, ಹೆಂಗ್ ಬೇಡ್ಕೊಳ್ತಾ ಇದ್ದ ಅವನು.
ಬೆತ್ತಲಿಗೆರೆ ನಾನು ಮೈಸೂರಲ್ಲಿರುವಾಗೆ ಅವನಿಗೆ ಅಲ್ಲಿ ಒಬ್ಬ ಇರೋ ಯಾವನೋ ಗಣೇಶ ಅಂತ ಮತ್ತೊಬ್ಬ ರೌಡಿ, ಅವ ಬಂದು ಅವನಿಗೆ ಬಂದೂಕ್ಲಿಂದ ಇದು ರಿವಾಲ್ವರಿಂದ ಹೊಡೆದ. ಅವ್ನು ಲಕ್ ಅಂತಂದ್ರೆ ಈ ಕಡೆ ಒಂದು ಬಿತ್ತು, ಈ ಕಡೆ ಒಂದು ಬಿತ್ತು, ರಟ್ಟಿಗೆ ಎರಡು ಕಡೆ ರಟ್ಟಿಗೆ ಬಿತ್ತು, ಉಳ್ದವ. ಆಮೇಲೆ ಬಂದು ನಮಗೆ ಗಟ್ಟಿ ಕಾಲು ಹಿಡಿದ, ಅಳ್ತಾ ಇದ್ದ, ಸರ್ ನಮಗೆ ಉಳಿಸಿ ಸರ್, ಜೈಲಲ್ಲಿ ನನಗೆ ರಕ್ಷಣೆ ಇಲ್ಲ ಅಂದ್ರೆ ಹೆಂಗೆ ಸರ್, ನನಗೆ ಕಾಪಾಡಿ ಸರ್, ನಾನು ಹೊಡಿತಾರೆ ಸರ್. ನಿಮ್ಮ ಮಗನೇ, ನಿನಗೂ ನೀನು ಬೇರೆಯವ್ರಿಗೆ ಹೊಡೆಯುವಾಗ ಅವ್ರಿಗೆ ಹೆಂಗೆ ನೋವಾಗಿ, ಈ ನೀನು ಹೊಡೆದ್ಕೊಳ್ಳಿ ನೋವಾತ ಮಗನೇ, ಬೇರೆಯವ್ರಿಗೆ ಹೆಂಗೆ ನೋವು, ಅದು ನೋವಾತಿರ್ಲಿಲ್ಲ ಅವ್ರಿಗೆ, ಅನುಭವಿಸು ಮಗನೇ ಅಂದ. ಆಮೇಲೆ ಮತ್ತೆ ಅನಿವಾರ್ಯ ತಗೊಂಡು ಹೋಗಿ ಹಾಸ್ಪಿಟ್ಲ್ ಹಾಕಿದ್ವಿ, ರಿಪೇರಿ ಮಾಡಿದ್ವಿ. ಕೊನೆಗೆ ಈ ಏನು ನಟೋರಿಯಸ್ ರೌಡಿಗಳಿರ್ತಾರೆ ಎಲ್ಲ ಪುಕ್ರನ ಮಕ್ಕಳು, ಬೇಕಂದ್ರೆ ಮಚ್ಚ ಹಿಡ್ಕೊಂಡು ಹಿಂಗೆ ಮಚ್ಚ ಹಿಡ್ಕೊಂಡು ಹಿಂಗೆ ದೊಡ್ಡದಾಗಿ ಶೋ ಆಫ್ ಮಾಡಿ ದುಡ್ಡು ವಸೂಲು ಮಾಡೋದು.
ಶೋ ಆಫ್ ಅಷ್ಟೇ. ಪುಕ್ಲು
ಪುಕ್ಲ ನನ್ನ ಮಕ್ಕಳು, ಅವನಂತ ಪುಕ್ರು ಯಾರು ಇರುದಿಲ್ಲ, ಯಾರು ಇರುದಿಲ್ಲ, ಯಾರು ಇರುದಿಲ್ಲ.
ರೌಡಿಗಳಂಗೆ
ಸುಮ್ಮನೆ ಹಪ್ತಾ ವಸೂಲು ಮಾಡಕ್ಕೆ ಇದು ಮಾಡೋದು, ಒಬ್ಬರಿಗೆ ಹೊಡೆದು ಬ್ಲಡ್ಗೆ ಬರಂಗ್ ಮಾಡಿ ಹೆದರ್ಸಿ ಎಲ್ಲ ಜನರಿಗೆ ಬ್ಲಡ್ನ ಕಡೆ ಓಡೋಗ್ಬೇಕು, ನೋಡಿದ್ರೆ ಓಡೋ.
ಸರ್, ಈಗ ದರ್ಶನ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ಹಿಂಗೆ ಮುಂದುವರೆದ್ರೆ ಈ ಆಫೀಸರ್ಸ್ಗಳನ್ನ ಕರ್ಕೊಬಂದು ಕಟ್ಟೆ ಕಟ್ಟೆಗೆ ನಿಲ್ಲಿಸ್ತೀನಿ ಅಂತ. ಇಂಥದ್ದೊಂದೆರಡಾದ್ರೆ ಬಹುಶಃ ಬುದ್ಧಿ ಕಲಿಬೋದಾ, ಅಥವಾ ಅದು ಚೇಂಜ್ ಆಗಲ್ಲ ಅಂತೀರಾ?
ಈಗ ಮಾಡ್ಯಾರಲ್ಲ ಮೇಡಮ್, ಏನ್ ನಡೀತದೆ ಇದೇ ಜೈಲಿನಲ್ಲಿನೇ?
17 ಜನ ಸಸ್ಪೆಂಡ್ ಮಾಡಿದ್ರು,
ಸಸ್ಪೆಂಡ್ ಮಾಡಿದ್ರು, FIR ಮಾಡಿದ್ರು, ಎನ್ಕ್ವೈರಿ ಮಾಡಿದ್ರು, ಟ್ರಾನ್ಸ್ಫರ್ ಮಾಡಿದ್ರು. ಏನು ಇದ್ರ ಪರಿಣಾಮ ಏನು ಸುಧಾರಣೆ ಆತ? ಇನ್ನೂ ಹಾಗೆ ನಡೆದಿದೆ. ತೀರಾ A to Z ಎಲ್ಲರನ್ನೂ ಶಿಫ್ಟ್ ಮಾಡೋದು ಮೇಡಮ್. A to Z ತಗೊಂಡೋಗಿ ಒಗಿಬೇಕಂತೆ. ಬೆಂಗಳೂರು, ಮೈಸೂರು ತಗೊಂಡೋಗಿ, ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಬಿಜಾಪುರ ಆ ಕಡೆ ಒಂದಿಷ್ಟು ಒಗಿಬೇಕು. ಅಲ್ಲೊಂದು 2 ವರ್ಷ ಮಾಡಿದ್ರೆ ಮತ್ತೆ ಮತ್ತೆ 2 ವರ್ಷ ಮತ್ತೆ ಚೇಂಜ್ ಮಾಡಬೇಕು.
ಈ ಬಳ್ಳಾರಿ ಜೈಲಿಗೆ ಹೋಗಕ್ಕೆ ಹೆದರ್ಕೊಳ್ತಾರಲ್ಲ, ಯಾಕೆ?
ಬಿಸಿಲು, ವಾತಾವರಣ ಬಿಸಿಲು, ಅಲ್ಲಿ ಫೆಸಿಲಿಟೀಸ್ ಕಡಿಮೆ, ಫೆಸಿಲಿಟೀಸ್ ಕಡಿಮೆ.
ತಡ್ಕೊಳಕ್
ಅಲ್ಲಿ ಯಾರು ಸಂಬಂಧಿಕರು ಬಂದು ಅಲ್ಲಿ ನೋಡಕ್ ಅವಕಾಶ ಇಲ್ಲ.
ಈ ನಮ್ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ
ಅಂದ್ರೆ ಇಲ್ಲಿಂದ ಹೋಗ್ಬೇಕಲ್ಲ ಅವರು ಬಳ್ಳಾರಿಗೆ, 700 ಕಿಲೋಮೀಟರ್
ಟ್ರಾವೆಲ್ ಮಾಡ್ಬೇಕು.
ಅದಕ್ಕೆ ಇಲ್ಲಿ ಆದ್ರೆ ಎಲ್ಲಾನು ವಾತಾವರಣ ಚೆನ್ನಾಗಿರ್ತದೆ, ಇರ್ತದೆ, ಎಲ್ಲಾನು ವ್ಯವಸ್ಥೆ ಇದೆ, ಎಲ್ಲಾನು ಸಿಗ್ತದೆ.
AC ತರ ಇಲ್ಲಿ.
ಸಂಬಂಧಿಕರು ಬಂದು ಮಾತಾಡ್ತಾರೆ, ಇವನು ಬೇಕಾದಂಗೆ ಇಂಟರ್ವ್ಯೂ ಕೊಡ್ಬೋದು, ಎಲ್ಲ ಮಾಡಬಹುದು ಇಲ್ಲಿ ಆದ್ರೆ. ಅಲ್ಲಿ ಎಲ್ಲ ಸವಲತ್ತುಗಳು ಕಡಿಮೆ ಕಟ್ಟಾಗ್ಬಿಡ್ತವೆ. ಮತ್ತೆ.